ಶ್ರೀಮಾತೆ ಶಾರದಾದೇವಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಲೋಕೋತ್ತರ ಸಂಬಂಧ. ಶ್ರೀರಾಮಕೃಷ್ಣರ ಕೊನೆಯ ದಿನಗಳು ಸಮೀಪಿಸತೊಡಗಿದವು. ಅವರು ತಮ್ಮ ಆಧ್ಯಾತ್ಮಿಕ ಪುನರುತ್ಥಾನದ ಹೊಣೆಯನ್ನು ಶಾರದಾದೇವಿ ಮತ್ತು ಇತರ ಶಿಷ್ಯರ ಮೇಲೆ ಹೊರಿಸಿ ದೇಹವನ್ನು ಬಿಡಲು ಸಿದ್ಧರಾಗುತ್ತಿರುವುದು ಎಲ್ಲರಿಗೂ ಸ್ಪಷ್ಟವಾಯಿತು. ಆದರೆ ಶ್ರೀಮಾತೆಯವರಿಗೆ ಇದು ಅಸಹನೀಯವೆನಿಸಿತು. ದೇವರು ಹೇಗಾದರೂ ಈ ಗಂಡಾಂತರದಿಂದ ಪಾರು ಮಾಡಬಹುದೆಂದು ಆಶಿಸಿದರು. ತಾರಕೇಶ್ವರ ಪ್ರಸಿದ್ಧ ಯಾತ್ರಾಸ್ಥಳ. ಅಲ್ಲಿಯ ಶಿವ ಎಲ್ಲ ಆಸೆಗಳನ್ನು ಪೂರ್ಣಗೊಳಿಸುವನೆಂದು ಪ್ರತೀತಿ. ಶ್ರೀಮಾತೆಯವರು ಅಲ್ಲಿಗೆ ಹೋಗಿ ಶಿವನ ಮುಂದೆ ಹಗಲು ರಾತ್ರಿ ಉಪವಾಸ ವ್ರತ ಕೈಗೊಳ್ಳಬೇಕೆಂದು ನಿರ್ಧರಿಸಿದರು. ಒಮ್ಮೆಯಾದರೂ ಪ್ರಯತ್ನಿಸಿ ನೋಡಬೇಕೆಂದು ಅವರು ಮನಸ್ಸು ಮಾಡಿ ತಾರಕೇಶ್ವರಕ್ಕೆ ಹೊರಟರು. ಅಲ್ಲಿ 2 ದಿನಗಳು ಊಟ ನೀರೂ ಇಲ್ಲದೆ ಉಪವಾಸದಿಂದಿದ್ದರು. ಆದರೆ ಶಿವನ ಅನುಗ್ರಹವಾಗುವ ಸೂಚನೆ ಕಂಡುಬರಲಿಲ್ಲ. ಮರುದಿನ ರಾತ್ರಿ ಅವರು ಚಿಂತಾಕ್ರಾಂತರಾಗಿ ಅದೇ ಪ್ರಾರ್ಥನೆಯ ಭಾವದಲ್ಲಿ ಕುಳಿತಿರುವಾಗ ಅವರಿಗೊಂದು ಶಬ್ದ ಕೇಳಿಸಿತು. ಮಡಿಕೆಯ ರಾಶಿಯನ್ನು ದೊಣ್ಣೆಯಿಂದ ಹೊಡೆದರೆ ಆಗುವ ಶಬ್ದದಂತಿತ್ತು. ತಕ್ಷಣವೇ ಅವರ ಮನಸ್ಸಿಗೆ ಹೊಳೆಯಿತು, ಈ ಪ್ರಪಂಚದಲ್ಲಿ ಯಾರು ಪತಿ, ಯಾರು ಪತ್ನಿ, ಯಾರಿಗೆ ಯಾರಿರುವರು, ಯಾರಿಗಾಗಿ ನಾನು ಈ ಪ್ರಾಣ ನೀಗುತ್ತಿರುವೆನು? ಈ ಪ್ರಪಂಚವು ಒಂದು ರುದ್ರನರ್ತನ, ಮೃತ್ಯುಲೀಲೆ. ಇಲ್ಲಿ ನಾನು ನನ್ನವರು ಎಂಬುದೆಲ್ಲ ಭ್ರಮೆ. ಶ್ರೀಮಾತೆಯವರ ಮನಸ್ಸನ್ನು ವೈರಾಗ್ಯ ಆವರಿಸಿತು. ಅವರು ಮೆಲ್ಲಗೆ ಎದ್ದು ತಡವರಿಸಿಕೊಂಡು ಹೋಗಿ ಶಿವನ ಅಭಿಷೇಕದ ನೀರನ್ನು ಕುಡಿದು ದಣಿವಾರಿಸಿಕೊಂಡರು. ಮನಸ್ಸೂ ತಂಪಾಯಿತು. ಅವರ ಮನಸ್ಸು ಶಾಂತ ನಶ್ವರ ಪ್ರಪಂಚದಿಂದ ಬಹುದೂರ ಮೇಲೇರಿ ಹೋಗಿ ಅನಂತತೆಯ ಶಿಖರದಲ್ಲಿ ನಿಂತು ಪ್ರಪಂಚದ ಎಲ್ಲ ಸಂಬಂಧಗಳು ತುಚ್ಛವೆಂದು ಭಾವಿಸತೊಡಗಿತು. ಅವರ ಬಯಕೆ ಈಡೇರದಿದ್ದರೂ ಮನಸ್ಸು ಬಯಕೆಯನ್ನು ಮೀರಿ ಹೋಯಿತು. ಅವರು ಕಾಶೀಪುರಕ್ಕೆ ಹಿಂತಿರುಗಿದಾಗ ಎಲ್ಲವನ್ನೂ ತಿಳಿದಿದ್ದ ಶ್ರೀರಾಮಕೃಷ್ಣರು, ಏನು, ಏನಾದರೂ ಆಯಿತೇ, ಏನೂ ಆಗಲಿಲ್ಲವೇ ಎಂದು ಮುಗುಳ್ನಕ್ಕರು. ಶ್ರೀಮಾತೆಯವರು ಏನು ಹೇಳಿಯಾರು? ಶ್ರೀರಾಮಕೃಷ್ಣರು ದೇಹ ಬಿಟ್ಟು ಹೋಗುವುದು ನಿಶ್ಚಯವೆಂದು ಶ್ರೀಮಾತೆಯವರಿಗೆ ಖಚಿತವಾಯಿತು. ಅದರ ಎಷ್ಟೋ ಸೂಚನೆಗಳು ಅವರಿಗೆ ಆಗತೊಡಗಿದವು. ಅವರು ಹೇಳುತ್ತಾರೆ, ಠಾಕೂರರು ಒಮ್ಮೆ ಸ್ವಪ್ನದಲ್ಲಿ ಆನೆ ಔಷಧಿ ತರಲು ಹೋದದ್ದನ್ನು, ಅದು ಔಷಧಿಗಾಗಿ ಭೂಮಿಯನ್ನು ಅಗೆಯುತ್ತಿದ್ದುದನ್ನು ನೋಡಿದರು. ಅಷ್ಟಕ್ಕೆ ಸರಿಯಾಗಿ ಗೋಪಾಲ ಬಂದು ಅವರನ್ನು ಎಬ್ಬಿಸಿದ. ನಿನಗೇನಾದರೂ ಕನಸಾಯಿತೇ ಎಂದು ನನ್ನನ್ನು ಕೇಳಿದರು. ನಾನು ಸ್ವಪ್ನದಲ್ಲಿ ಕಂಡೆ, ತಾಯಿ ಕಾಳಿ ಮುಖ ತಿರುಗಿಸಿಕೊಂಡಿದ್ದಳು. ನಾನು ಕೇಳಿದೆ, ತಾಯಿ ನೀನೇಕೆ ಹೀಗಿರುವೆ ಎಂದು. ಅವನು ಅದರ ದೆಸೆಯಿಂದ ಅದು ನನಗೂ ಆಗಿದೆ ಎಂದಳು. ಸ್ವಯಂ ತಾನೇ ಆ ರೋಗದಿಂದ ನರಳುತ್ತಿದ್ದರೂ ಜಗನ್ಮಾತೆ ಕಾಳಿಯದನ್ನು ನಿವಾರಿಸಲು ಆಗದೆಯೋ ಅಥವಾ ಬಯಸದೆಯೋ ಇರುವಾಗ ಮರ್ತ್ಯಳಾದ ತನ್ನಿಂದ ಏನು ಮಾಡಲಾದೀತು ಎನಿಸಿತು ಶ್ರೀಮಾತೆಯವರಿಗೆ. ಶ್ರೀರಾಮಕೃಷ್ಣರು ಅನೇಕ ವಿಧದಲ್ಲಿ ತಮ್ಮ ಸಾವು ಸಮೀಪಿಸುತ್ತಿದೆ ಎಂಬುದನ್ನು ಸೂಚಿಸುತ್ತಿದ್ದರು. ಆದರೆ ಅಂತಹ ಅಪ್ರಿಯ ಸತ್ಯವನ್ನು ನಂಬುವವರಾರು? ಭಕ್ತರೆಲ್ಲರೂ ಅವರು ತಮ್ಮನ್ನು ಅಷ್ಟು ಬೇಗ ಅಗಲುವುದಿಲ್ಲವೆಂದು ನಂಬಿದ್ದರು. ಒಂದು ದಿನ ಅವರು ಶ್ರೀಮಾತೆಯವರಿಗೆ ಹೇಳಿ ಕಳಿಸಿದರು, ಶ್ರೀಮಾತೆ ತುಂಬಾ ಬುದ್ಧಿವಂತರು, ಆದ್ದರಿಂದ ತಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಬಲ್ಲರು ಎಂಬುದು ಅವರ ಭಾವನೆಯಾಗಿತ್ತು. ನೋಡು, ಏಕೋ ಏನೋ ನನ್ನ ಮನಸ್ಸಿನಲ್ಲಿ ಸದಾ ಬ್ರಹ್ಮಭಾವದ ಉದ್ದೀಪನವಾಗುತ್ತಿದೆ ಎಂದರು ಶ್ರೀಮಾತೆಯವರನ್ನು ಕುರಿತು. ಶ್ರೀಮಾತೆಯೇನೆಂದಾರು? ಆ ಜರ್ಜರಿತ ದೇಹವನ್ನು ನೋಡಿ ಅಸಹನೀಯ ವೇದನೆಯಿಂದ ಎರಡು ಸಮಾಧಾನದ ಮಾತುಗಳನ್ನು ಆಡಿ ಮುಖವನ್ನು ತಿರುಗಿಸಿ ಕಣ್ಣೊರೆಸಿಕೊಳ್ಳತೊಡಗಿದರು. ತಮ್ಮ ಅಸಹಾಯ ಸ್ಥಿತಿಯನ್ನು ಮನಗಂಡು ಉಕ್ಕಿ ಬರುವ ಹೃದಯೋದ್ವೇಗವನ್ನು ತಡೆದುಕೊಳ್ಳಲು ವಿಫಲ ಪ್ರಯತ್ನ ಮಾಡಿದರು. 1886 ಆಗಸ್ಟ್ 15ನೇ ದಿನಾಂಕ ಶ್ರೀರಾಮಕೃಷ್ಣರ ಇಹಲೋಕ ಜೀವನದ ಕೊನೆಯ ದಿನ. ಅವರು ತಮ್ಮ ಹಾಸಿಗೆಯ ಮೇಲೆ ದಿಂಬಿಗೊರಗಿ ಕುಳಿತಿದ್ದರು. ಯಾರ ಬಾಯಿಂದಲೂ ಮಾತು ಹೊರಡದು. ಸುತ್ತಲೂ ವಿಷಾದ ತಾಂಡವವಾಡುತ್ತಿದೆ. ಆ ಸಂದರ್ಭದಲ್ಲಿ ಶಾರದಾದೇವಿಯವರು ಲಕ್ಷ್ಮೀದೇವಿಯೊಡನೆ ಕೋಣೆಗೆ ಬಂದರು. ಶ್ರೀರಾಮಕೃಷ್ಣರು ಬಹು ಪ್ರಯಾಸದಿಂದ ತಮ್ಮ ಶಕ್ತಿಯನ್ನೆಲ್ಲ ಉಪಯೋಗಿಸಿ, ನೀನು ಬಂದೆಯಾ? ನೋಡು, ನಾನು ಎಲ್ಲಿಗೋ ಹೋಗುತ್ತಿದ್ದೇನೆ, ಬಹುದೂರ ನೀರಿನ ಮೂಲಕ ಎಂದು ಮೆತ್ತಗೆ ನುಡಿದರು. ಶ್ರೀಮಾತೆಯವರು ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಶ್ರೀರಾಮಕೃಷ್ಣರು ಅವರನ್ನು ಸಮಾಧಾನಪಡಿಸಲು ಹೇಳಿದರು, ನಿನಗೇನು ಚಿಂತೆಯಿಲ್ಲ, ಈಗ ಹೇಗಿರುವೆಯೋ ಹಾಗೆಯೇ ಇರು. ಅವರುಗಳು ನಿನ್ನನ್ನು ನೋಡಿಕೊಳ್ಳುತ್ತಾರೆ. ನನ್ನನ್ನು ಉಪಚರಿಸಿದಂತೆಯೇ ನಿನ್ನನ್ನೂ ಉಪಚರಿಸುವರು. ಲಕ್ಷ್ಮಿಯ ಮೇಲೆ ನಿಗಾ ಇರಲಿ. ಸುತ್ತಲೂ ಕತ್ತಲೆ, ಯಾವ ಆಶಾಕಿರಣವೂ ಇಲ್ಲ. ಎಲ್ಲವೂ ತಲೆಕೆಳಗಾದಂತೆ ಕಂಡುಬಂದಿತು ಶ್ರೀಮಾತೆಯವರಿಗೆ. ಅಂದು ಎಲ್ಲೆಲ್ಲೂ ಅನಿಷ್ಟ ಸೂಚಕಗಳೇ. ಭಕ್ತರಿಗಾಗಿ ಮಾಡಿದ ಕಿಚಡಿ ಸೀದು ಹೋಯಿತು. ಅದರ ಮೇಲ್ಭಾಗವನ್ನು ಎಲ್ಲರಿಗೂ ಬಡಿಸಿ ತಾವು ಕೆಳಭಾಗವನ್ನು ಉಂಡರು. ಮೇಲ್ಛಾವಣಿಯಲ್ಲಿ ಒಣಗಲು ಹಾಕಿದ್ದ ಅವರ ಬಟ್ಟೆ ಎಲ್ಲೋ ಮಾಯವಾಯಿತು. ನೀರಿನ ಗಡಿಗೆಯೊಂದು ಮೇಲೆತ್ತುವಾಗ ಕೆಳಗೆ ಬಿದ್ದು ಒಡೆದು ಹೋಯಿತು. ಆಗಸ್ಟ್ 15 ಮಧ್ಯರಾತ್ರಿ 1:02. ಕಾಶೀಪುರದ ಆ ತೋಟದ ಮನೆ ಜನಾಕೀರ್ಣವಾಗಿದ್ದರೂ ನಿಶ್ಶಬ್ದವಾಗಿದೆ. ಶ್ರೀರಾಮಕೃಷ್ಣರ ಹಾಸಿಗೆ ಸುತ್ತ ಭಕ್ತರು ಅಸಹಾಯಕರಾಗಿ ಚಿರಸಮಾಧಿಗೆ ಹೋಗುತ್ತಿರುವ ಅವರನ್ನು ತದೇಕ ಚಿತ್ತರಾಗಿ ನೋಡುತ್ತಾ ಕುಳಿತಿದ್ದಾರೆ. ಶ್ರೀರಾಮಕೃಷ್ಣರು ಸಮಾಧಿಯಿಂದ ಹಿಂದಿರುಗಲೇ ಇಲ್ಲ. ವೈದ್ಯರು ಬಂದು ಪರೀಕ್ಷಿಸಿ ಇನ್ನೇನು ಆಸೆಯಿಲ್ಲವೆಂದು ಹೇಳಿದರು. ಮರುದಿನ ಕಾಶೀಪುರದ ಸ್ಮಶಾನದಲ್ಲಿ ಅವರ ಪೂತದೇಹವನ್ನು ಅಗ್ನಿಗರ್ಪಿಸಲಾಯಿತು. ಭಸ್ಮ ಮತ್ತು ಅಸ್ಥಿಯನ್ನು ಒಂದು ಪಾತ್ರೆಯಲ್ಲಿ ತಂದು ಶ್ರೀರಾಮಕೃಷ್ಣರ ಹಾಸಿಗೆಯ ಮೇಲೆ ಇರಿಸಿದರು. ಇಲ್ಲಿಗೆ ಶ್ರೀರಾಮಕೃಷ್ಣರ ಅವತಾರ ಲೀಲೆಯ ಒಂದು ಅಧ್ಯಾಯ ಮುಗಿಯಿತು. ಅಂದು ಸಂಜೆ ಶಾರದಾದೇವಿಯವರು ತಮ್ಮ ಆಭರಣಗಳನ್ನೆಲ್ಲ ಕಳಚಿ ಹಾಕುತ್ತಿರುವಾಗ ಶ್ರೀರಾಮಕೃಷ್ಣರು ಅವರಿಗೆ ಕಾಣಿಸಿಕೊಂಡು ಹೇಳಿದರು, ನಾನೇನು ಸತ್ತಿರುವೆನೆಂದುಕೊಂಡೆಯಾ? ಸುಮಂಗಲಿಯ ಚಿಹ್ನೆಗಳನ್ನೆಲ್ಲ ತೆಗೆದು ಹಾಕುತ್ತಿರುವೆ ಏಕೆ? ಅವರು ಚಿನ್ನದ ಬಳೆಗಳನ್ನು ಹಾಗೆಯೇ ಉಳಿಸಿಕೊಂಡರು. ಬಲರಾಮ್ ಬೋಸ್ ವಿಧವೆಯರು ಧರಿಸುವ ಅಂಚಿಲ್ಲದ ಬಿಳಿ ಸೀರೆಯೊಂದನ್ನು ತಂದು ಅದನ್ನು ಶ್ರೀಮಾತೆಯವರಿಗೆ ನೀಡಲು ಗೋಲಾಪ್ ಮಾಳಿಗೆ ಕೊಟ್ಟನು. ಅವಳು, ಅರೇ ಬಾಪ್ರೆ, ಈ ಅಂಚಿಲ್ಲದ ಬಿಳಿ ಸೀರೆಯನ್ನು ಅವರಿಗೆ ಕೊಡುವುದೆಂತು ಎಂದು ಉದ್ಗರಿಸಿದಳು. ನಂತರ ಅವಳು ಶ್ರೀಮಾತೆಯವರೆಡೆಗೆ ಹೋದಾಗ ನೋಡುತ್ತಾಳೆ, ಅವರು ತಮ್ಮ ಸೀರೆಯ ಅಂಗಲನೆಯ ಅಂಚನ್ನು ಹೊಯ್ದು ತೆಳ್ಳಗೆ ಮಾಡಿಕೊಂಡಿದ್ದರು. ಅಂದಿನಿಂದ ಅವರು ತೆಳ್ಳನೆಯ ಕೆಂಪು ಅಂಚಿನ ಬಿಳಿ ಸೀರೆಯನ್ನು ಉಡುತ್ತಿದ್ದರು. ಶ್ರೀರಾಮಕೃಷ್ಣರು ಸದಾ ತಮ್ಮೊಡನಿರುವರು, ತಮಗೆ ವೈಧವ್ಯವಿಲ್ಲ ಎಂಬುವುದರ ದೃಢ ವಿಶ್ವಾಸವಾಗಿತ್ತು. ಶ್ರೀರಾಮಕೃಷ್ಣರ ದೇಹತ್ಯಾಗದ ನಂತರ ಕಾಶೀಪುರದ ಆ ಮನೆಯನ್ನು ಹಿಂದಿರುಗಿಸಬೇಕೆಂದು ಗೃಹಿ ಭಕ್ತರು ನಿರ್ಧರಿಸಿದರು. ಮನೆ ಬಾಡಿಗೆ ಕೊಡುತ್ತಿದ್ದವರು ಅವರು. ಆಗ ಶ್ರೀಮಾತೆಯವರು, ಹೋಗುವುದೆಲ್ಲಿಗೆ? ಮನೆ ಮಠ ಬಿಟ್ಟು ಬಂದು ಗುರುಸೇವೆ ಮಾಡುತ್ತಿದ್ದ ಸನ್ಯಾಸಿ ಭಕ್ತರ ಗತಿಯೇನು? ಅಸ್ಥಿ ಭಸ್ಮ ಇಡುವುದಕ್ಕೂ ಒಂದು ಸ್ಥಳ ಬೇಕು. ಸ್ವಲ್ಪ ಕಾಲದ ಮಟ್ಟಿಗೆ ಮನೆಯನ್ನು ಇಟ್ಟುಕೊಂಡಿರಬೇಕೆಂದು ಸನ್ಯಾಸಿ ಭಕ್ತರು ಕೇಳಿಕೊಂಡರು. ಕೊನೆಗೆ ಆ ತಿಂಗಳ ವಾಯಿದೆ ಮುಗಿದ ಕೂಡಲೇ ಮನೆಯನ್ನು ಬಿಟ್ಟು ಬಿಡಬೇಕು. ಅಸ್ಥಿ ಭಸ್ಮವನ್ನು ಕಾಂಕುರಾಗಾಚಿಯ ರಾಮಚಂದ್ರ ದತ್ತನ ಯೋಗೋದ್ಯಾನದಲ್ಲಿಡಬೇಕು ಮತ್ತು ಶಾರದಾದೇವಿಯವರು ಸದ್ಯಕ್ಕೆ ಬಲರಾಮ್ ಬಸುವಿನ ಮನೆಯಲ್ಲಿರುವುದು ಎಂದು ನಿರ್ಧಾರಕ್ಕೆ ಬಂದರು. ಶ್ರೀಮಾತೆಯವರು ಗಾಡಿಯಲ್ಲಿ ಮನೆಯಿಂದ ಹೊರಡುವಾಗ ಬಾಗಿಲು ಕಾಯುವವನು ಅವರನ್ನು ತಡೆದು ಇನ್ನೂ ಮನೆಯ ಬಾಡಿಗೆ ಪೂರ್ತಿ ಸಂದಿಲ್ಲವೆಂದು ಹೇಳಿದನು. ಇದು ನರೇಂದ್ರನಿಗೆ ಅಸಹನೀಯ ವೇದನೆಯನ್ನುಂಟು ಮಾಡಿತು. ಬಾಗಿಲು ಕಾಯುವವನನ್ನು ಹೇಗೋ ಒಪ್ಪಿಸಿ ಶ್ರೀಮಾತೆಯವರನ್ನು ಬಲರಾಮನ ಮನೆಗೆ ಕರೆದೊಯ್ಯಲಾಯಿತು. ಗಂಗಾ ತೀರದಲ್ಲಿ ಒಂದು ಮಂದಿರವನ್ನು ನಿರ್ಮಿಸಿ ಅಲ್ಲಿ ಶ್ರೀರಾಮಕೃಷ್ಣರ ಅಸ್ಥಿಯನ್ನು ಇರಿಸಿ ನಿತ್ಯ ಪೂಜೆಯ ವ್ಯವಸ್ಥೆ ಮಾಡಬೇಕೆಂದು ಮೊದಲೇ ಭಕ್ತರು ನಿರ್ಧರಿಸಿದ್ದರು. ಈಗ ಅದಕ್ಕೆ ವ್ಯತಿರಿಕ್ತವಾಗಿ ಕಾಂಕುರಾಗಾಚಿಯ ಯೋಗೋದ್ಯಾನದಲ್ಲಿ ಪ್ರತಿಷ್ಠಾಪಿಸಬೇಕೆಂಬ ಗೃಹಿ ಭಕ್ತರ ನಿರ್ಣಯ ಸನ್ಯಾಸಿ ಶಿಷ್ಯರಿಗೆ ಒಪ್ಪಿಗೆಯಾಗಲಿಲ್ಲ. ಅವರು ಮೂಲ ಪಾತ್ರೆಯಿಂದ ಅರ್ಧಕ್ಕೂ ಹೆಚ್ಚು ಅಸ್ಥಿಭಸ್ಮವನ್ನು ತೆಗೆದು ಇನ್ನೊಂದು ಪಾತ್ರೆಗೆ ಹಾಕಿ ಅದನ್ನು ಬಲರಾಮ್ ಬೋಸನ ಮನೆಯಲ್ಲಿರಿಸಿದರು. ಶ್ರೀಮಾತೆಯವರು ನಿರ್ವಿಕಾರ ಚಿತ್ತರಾಗಿ ಇದನ್ನೆಲ್ಲ ನೋಡುತ್ತಿದ್ದರು. ಅಂತಹ ಚಿನ್ನದಂತಹ ವ್ಯಕ್ತಿಯೇ ಹೊರಟು ಹೋದರು. ಈಗ ಭಸ್ಮಕ್ಕಾಗಿ ಪರದಾಡುತ್ತಿದ್ದಾರೆ ಎಂದು ತಮ್ಮ ಔದಾಸೀನ್ಯವನ್ನು ವ್ಯಕ್ತಪಡಿಸಿದರು. ಇಂಥ ದಾರುಣ ಸ್ಥಿತಿಯಲ್ಲಿಯೂ ಅವರ ವಿವೇಚನಾ ಶಕ್ತಿಗೆ ತಲೆದೂಗಬೇಕು. ಶ್ರೀಮಾತೆಯವರು ಬಲರಾಮ್ ಬೋಸನ ಆಹ್ವಾನದ ಮೇರೆಗೆ ಕಾಶೀಪುರವನ್ನು ಬಿಟ್ಟು ಅವನ ಮನೆಗೆ ಹೋದರು. ಶ್ರೀರಾಮಕೃಷ್ಣರ ಅಗಲುವಿಕೆ ಮತ್ತು ತಮ್ಮ ಅಸಹಾಯಕ ಸ್ಥಿತಿ ಅವರನ್ನು ಒಮ್ಮೊಮ್ಮೆ ಕಾತುರಗೊಳಿಸುತ್ತಿದ್ದುದು ಸಹಜವೇ ಆಗಿದೆ. ಅನಂತರ ಅವರು ಶ್ರೀರಾಮಕೃಷ್ಣರ ಚಿನ್ಮಯ ಮೂರ್ತಿಯನ್ನು ಕಂಡರು. ಶಿಷ್ಯರೆಲ್ಲರೂ ಅವರನ್ನು ತಾಯಿ ಎಂದು ಕರೆಯತೊಡಗಿದರು. ದೈಹಿಕ ಅಗಲುವಿಕೆಯನ್ನು ಮರೆಯಲಾಗಲಿಲ್ಲ. ಪ್ರತಿ ಮುಹೂರ್ತದಲ್ಲಿಯೂ, ಪ್ರತಿ ಕಾರ್ಯದಲ್ಲಿಯೂ, ಪ್ರತಿ ಚಿಂತೆಯಲ್ಲಿಯೂ ಶ್ರೀರಾಮಕೃಷ್ಣರ ಪ್ರಕಟರೂಪ ಇನ್ನಿಲ್ಲವಲ್ಲ ಎಂಬುದೊಂದೇ ವ್ಯಥೆ. ಇದು ಭಕ್ತರಿಗೂ ತಿಳಿದಿತ್ತು. ಅವರಿಗೆ ಮನಃ ಸಮಾಧಾನ ಉಂಟಾಗಲು ಅವರು ತೀರ್ಥಯಾತ್ರೆಗೆ ಹೋಗುವುದು ಒಳಿತೆಂದು ಅವರು ಭಾವಿಸಿದರು. ಅವರ ಸಲಹೆಯಂತೆ ಶ್ರೀಮಾತೆಯವರು 1886 ಆಗಸ್ಟ್ 30ರಂದು ಗೋಲಾಪ್ಮ ಲಕ್ಷ್ಮೀದೇವಿ, ಮಾಸ್ಟರ್ ಮಹಾಶಯನ ಪತ್ನಿ, ಸ್ವಾಮಿ ಯೋಗಾನಂದ, ಅಭೇದಾನಂದ, ಅದ್ಭುತಾನಂದ ಇವರುಗಳೊಡನೆ ಬೃಂದಾವನಕ್ಕೆ ಹೊರಟರು. ಹಾದಿಯಲ್ಲಿ ಅವರು ದೇವಘರಕ್ಕೆ ಹೋಗಿ ಅಲ್ಲಿ ವೈದ್ಯನಾಥನಿಗೆ ಪೂಜೆ ಸಲ್ಲಿಸಿದರು. ಅನಂತರ ಕಾಶಿಗೆ ಹೋಗಿ ಅಲ್ಲಿ 8-10 ದಿನಗಳಿದ್ದರು. ಶ್ರೀಮಾತೆಯವರು ವೇಣಿಮಾಧವ ಗೋಪುರದ ತುದಿಗೆ ಹೋಗಿ ಅಲ್ಲಿಂದ ಇಡೀ ಕಾಶಿ ಕ್ಷೇತ್ರದ ಪುಣ್ಯದರ್ಶನವನ್ನು ಮಾಡಿದರು. ಒಂದು ದಿನ ವಿಶ್ವನಾಥ ದೇವಾಲಯದಲ್ಲಿ ಆರತಿಯಾಗುತ್ತಿರುವಾಗ ಶ್ರೀಮಾತೆಯವರು ಭಾವೋದ್ವೇಗದಲ್ಲಿ ಮೈಮರೆತರು. ಅನಂತರ ತಮಗರಿವಿಲ್ಲದಂತೆಯೇ ಭಾರವಾಗಿ ಹೆಜ್ಜೆ ಹಾಕುತ್ತಾ ತಮ್ಮ ನಿವಾಸಕ್ಕೆ ಹಿಂತಿರುಗಿದರು. ಠಾಕೂರರು ನನ್ನನ್ನು ಕೈ ಹಿಡಿದು ಮಂದಿರದಿಂದ ಕರೆದುಕೊಂಡು ಬಂದರು ಎಂದು ಹೇಳಿದರು. ಪ್ರಶ್ನಿಸಿದಾಗ ಒಂದು ದಿನ ಇತರ ಸ್ತ್ರೀ ಸಂಗಾತಿಗಳೊಡನೆ ಸ್ವಾಮಿ ಭಾಸ್ಕರಾನಂದರನ್ನು ನೋಡಲು ಹೋದರು. ಸ್ವಾಮಿಗಳು ಸಂಪೂರ್ಣ ನಗ್ನರಾಗಿದ್ದರು. ತಾಯಂದಿರೇ, ಸಂಕೋಚ ಬೇಡ, ನೀವೆಲ್ಲ ಜಗನ್ಮಾತೆಯ ವಿವಿಧ ರೂಪಗಳು. ಹಾಗಿರುವಾಗ ನಾಚಿಕೆ ಏಕೆ? ಹೀಗೆಂದು ಹೇಳಿ ಬಂದ ಮಹಿಳೆಯರನ್ನು ಸ್ವಾಗತಿಸಿದರು. ಶ್ರೀಮಾತೆಯವರು ಅನಂತರ ಅವರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಆಹಾ, ಎಂಥ ನಿರ್ವಿಕಾರ ಮಹಾಪುರುಷರವರು! ಶೀತ ಉಷ್ಣ ಎಂಬುದಾವುದೂ ಇಲ್ಲದೆ ಸದಾ ಬೆತ್ತಲೆಯಾಗಿ ಕುಳಿತಿದ್ದಾರೆ. ಕಾಶಿಯಿಂದ ಎಲ್ಲರೂ ಅಯೋಧ್ಯೆಗೆ ಹೋಗಿ ಅಲ್ಲಿ ಒಂದು ದಿನವಿದ್ದು ಶ್ರೀರಾಮಚಂದ್ರನ ಲೀಲಾಸ್ಥಾನವನ್ನು ಸಂದರ್ಶಿಸಿದರು. ಅಲ್ಲಿಂದ ಬೃಂದಾವನಕ್ಕೆ ಹೋಗುವ ಹಾದಿಯಲ್ಲಿ ಶ್ರೀಮಾತೆಯವರಿಗೆ ಮತ್ತೆ ಶ್ರೀರಾಮಕೃಷ್ಣರ ದರ್ಶನವಾಯಿತು. ಸನ್ನಿವೇಶ ತುಂಬಾ ವಿಚಿತ್ರವಾದುದು. ಶ್ರೀಮಾತೆಯವರು ರೈಲಿನ ಕಿಟಕಿಯ ಪಕ್ಕದಲ್ಲಿ ತೋಳನ್ನು ಮೇಲಿಟ್ಟುಕೊಂಡು ಒರಗಿ ಕುಳಿತಿದ್ದರು. ಆ ತೋಳಿನಲ್ಲಿ ಶ್ರೀರಾಮಕೃಷ್ಣರ ಚಿನ್ನದ ಇಷ್ಟಕವಚವಿತ್ತು. ಶ್ರೀರಾಮಕೃಷ್ಣರು ಕಿಟಕಿಯ ಮೂಲಕ ಇಣುಕಿ ಹೇಳಿದರು, ನೋಡು, ಕವಚವಿದೆ ನಿನ್ನ ತೋಳಿನಲ್ಲಿ, ಅದು ಕಳೆದು ಹೋಗದಂತೆ ನೋಡಿಕೊ. ತತ್ಕ್ಷಣವೇ ಶ್ರೀಮಾತೆಯವರು ಅದನ್ನು ತೆಗೆದು ತಮ್ಮ ಪೂಜಾ ಪೆಟ್ಟಿಗೆಯಲ್ಲಿ ಇಟ್ಟರು. ಮುಂದೆ ಅದನ್ನು ಧರಿಸಲಿಲ್ಲ. ಶ್ರೀರಾಮಕೃಷ್ಣರ ಚಿತ್ರದೊಂದಿಗೆ ಅದನ್ನೂ ಪೂಜಿಸುತ್ತಿದ್ದರು. ಬೃಂದಾವನಕ್ಕೆ ಹೋದ ಮೇಲೆ ಬಲರಾಮ್ ಬಸುವಿನ ಕುಟುಂಬಕ್ಕೆ ಸೇರಿದ ಕಾಲಾಬಾಬುವಿನ ಕುಂಜದಲ್ಲಿ ಅವರ ವಸತಿಯ ವ್ಯವಸ್ಥೆಯಾಯಿತು. ಬೃಂದಾವನ ಆಗ ಹಚ್ಚ ಹಸುರಾಗಿತ್ತು. ಗಿಡ ಮರಗಳೆಲ್ಲ ನಗುತ್ತಿರುವಂತಿದ್ದವು. ಪುಷ್ಪ ಸುಗಂಧಿವಾಹಿ ಮಂದಮಾರುತ ತಂಪಾಗಿ ಬೀಸುತ್ತಿತ್ತು. ಜಿಂಕೆಗಳು ಆನಂದದಿಂದ ಕುಣಿದಾಡುತ್ತಿದ್ದವು. ನವಿಲುಗಳು ಹಾಡುತ್ತಾ ನಲಿಯುತ್ತಿದ್ದವು. ಯಮುನೆ ಕಲಕಲರವದೊಡನೆ ತುಂಬಿ ಹರಿಯುತ್ತಿದ್ದಳು. ಶ್ರೀಮಾತೆಯವರ ದರ್ಶನದಿಂದ ಹರ್ಷಿತಗೊಂಡು ಉಬ್ಬಿರುವಂತೆ. ಆಗಿನ್ನೂ ಬೃಂದಾವನ ಹಳೆಯ ಶೋಭೆಯನ್ನು ಕಳೆದುಕೊಂಡಿರಲಿಲ್ಲ. ಅಲ್ಲಿಯ ಪ್ರತಿಯೊಂದು ಸ್ಥಳವೂ ಶ್ರೀಕೃಷ್ಣನನ್ನು ನೆನಪಿಗೆ ತರುತ್ತಿತ್ತು. ಅವನ ಲೀಲಾನಾಟಕದ ಅನೇಕ ದೃಶ್ಯಗಳು ಮನಸ್ಸಿಗೆ ಹೊಳೆದು ಮಾಯವಾಗುತ್ತಿದ್ದವು. ಆದರೆ ಈಗೆಲ್ಲಿ ಆ ಕೃಷ್ಣ ಕಣ್ಣಾಮುಚ್ಚಾಲೆ ಆಡುತ್ತಿರುವನೇ? ಬೃಂದಾವನಕ್ಕೆ ಬಂದ ಮೇಲೆ ಶ್ರೀಮಾತೆಯವರ ದುಃಖ ಕಡಿಮೆಯಾಗುವುದರ ಬದಲು ಆ ವಿರಹ ವೇದನೆ ಮತ್ತಷ್ಟು ಅಧಿಕವಾಯಿತು. ಇದೂ ಸಾಲದೆಂಬಂತೆ ಯೋಗಿನ್ಮಾಳ ದುಃಖವೂ ಸೇರಿಕೊಂಡಿತು. ಅವಳು ಶ್ರೀರಾಮಕೃಷ್ಣರ ದೇಹತ್ಯಾಗಕ್ಕೆ ಮುಂಚೆಯೇ ಬೃಂದಾವನಕ್ಕೆ ಬಂದು ಅಲ್ಲಿ ನೆಲೆಸಿದ್ದಳು. ಇತರರಿಂದ ವಿಷಯವನ್ನೆಲ್ಲ ತಿಳಿದು ಶ್ರೀಮಾತೆಯವರ ವ್ಯಥಿತವದನವನ್ನು ಕಂಡು ಹೃದಯ ಬಿರಿಯುವಷ್ಟು ದುಃಖವಾಯಿತು ಅವಳಿಗೆ. ಅಳುತ್ತಾ ಇಬ್ಬರು ಒಬ್ಬರನ್ನೊಬ್ಬರು ತಬ್ಬಿಕೊಂಡರು. ಒಂದು ರಾತ್ರಿ ಶ್ರೀರಾಮಕೃಷ್ಣರು ಅವರಿಗೆ ಕಾಣಿಸಿಕೊಂಡು ಹೇಳಿದರು, ನೀವೇಕೆ ಅಷ್ಟೊಂದು ಅಳುತ್ತೀರಿ? ನಾನಿಲ್ಲೇ ಇದ್ದೇನೆ, ಎಲ್ಲಿಗೆ ಹೋಗಿರುವೆ? ಒಂದು ಕೋಣೆಯಿಂದ ಮತ್ತೊಂದು ಕೋಣೆಗೆ ಹೋದಂತೆ ಅಷ್ಟೆ. ಆದರೂ ಅವರ ಹೃದ್ವೇದನೆ ಕಡಿಮೆಯಾಗಲಿಲ್ಲ. ಒಬ್ಬರೇ ಯಾರಿಗೂ ತಿಳಿಯದಂತೆ ಎಲ್ಲಿಗೋ ಹೋಗಿಬಿಡುತ್ತಿದ್ದರು. ಕೆಲವೊಮ್ಮೆ ಯಮುನಾ ತಟದಲ್ಲಿ ತಮ್ಮದೇ ಭಾವಾಲೋಕದಲ್ಲಿ ವಿಹರಿಸುತ್ತಿದ್ದರು. ಇತರರು ಅವರನ್ನು ಹುಡುಕಿಕೊಂಡು ಬರುತ್ತಿದ್ದರು. ಒಂದು ದಿನ ಶ್ರೀರಾಮಕೃಷ್ಣರ ಚಿಂತನೆಯಲ್ಲಿ ಮಗ್ನರಾಗಿದ್ದಾಗ ಗಾಢ ಸಮಾಧಿಗೆ ಹೋಗಿಬಿಟ್ಟರು. ಯೋಗಿನ್ಮ ಎಷ್ಟೇ ಭಗವನ್ನಾಮವನ್ನು ಅವರ ಕಿವಿಯಲ್ಲಿ ಉಚ್ಚರಿಸಿದರೂ ಅವರನ್ನು ಎಬ್ಬಿಸಲಾಗಲಿಲ್ಲ. ಕೊನೆಗೆ ಸ್ವಾಮಿ ಯೋಗಾನಂದರು ಬಂದು ಪ್ರಯತ್ನಿಸಿದಾಗ ಮೆಲ್ಲನೆ ಸಮಾಧಿಯಿಂದ ಕೆಳಗಿಳಿದರು. ಶ್ರೀರಾಮಕೃಷ್ಣರು ಸಮಾಧಿಯಿಂದ ಇಳಿದ ಮೇಲೆ ಏನಾದರೂ ತಿನ್ನಲು ಕೇಳುತ್ತಿದ್ದಂತೆಯೇ ಅವರೂ ಕೇಳಿದರು. ಹಾಗೆಯೇ ಅವರು ತಿನ್ನುತ್ತಿದ್ದ ರೀತಿಯಲ್ಲಿಯೇ ಶ್ರೀಮಾತೆಯವರು ತಂದ ಆಹಾರವನ್ನೂ ತಿಂದರು. ಆ ಸಂದರ್ಭದಲ್ಲಿ ಸ್ವಾಮಿ ಯೋಗಾನಂದರು ಕೇಳಿದ ಕೆಲವು ಪ್ರಶ್ನೆಗಳಿಗೆ ಶ್ರೀರಾಮಕೃಷ್ಣರ ರೀತಿಯಲ್ಲಿಯೇ ಉತ್ತರ ನೀಡಿದುದನ್ನು ಕೇಳಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಅವರ ಎಲ್ಲ ಹಾವಭಾವಗಳು ಶ್ರೀರಾಮಕೃಷ್ಣರಂತೆಯೇ ಇದ್ದವು. ಆ ಸಮಯದಲ್ಲಿ ತಮಗೆ ಶ್ರೀರಾಮಕೃಷ್ಣರ ಆವೇಶವಾಗಿತ್ತೆಂದು ಅವರೇ ಅನಂತರ ಸಾಮಾನ್ಯ ಸ್ಥಿತಿಗೆ ಬಂದ ಮೇಲೆ ಒಪ್ಪಿಕೊಂಡರು. ಶ್ರೀಮಾತೆಯವರ ಮನಸ್ಸೆಲ್ಲ ಶ್ರೀರಾಮಕೃಷ್ಣರ ಭಾವದಿಂದ ತುಂಬಿ ಹೋಗಿತ್ತು. ಅವರ ಮಾತು ವ್ಯವಹಾರಗಳಲ್ಲಿ ಗಮನಾರ್ಹ ಬದಲಾವಣೆ ಕಂಡುಬಂದಿತು. ಈ ವಾಸ್ತವ ಜಗತ್ತಿನೊಡನೆ ಸಂಬಂಧವೇ ಇಲ್ಲದವರಂತೆ ವರ್ತಿಸುತ್ತಿದ್ದರು. ಮುಗ್ಧ ಬಾಲಕಿಯಂತೆ ಕಾಣುತ್ತಿದ್ದರು ಆಗವರು. ಒಂದು ದಿನ ಸ್ಮಶಾನಕ್ಕೆ ಒಯ್ಯಲ್ಪಡುತ್ತಿದ್ದ ಪುಷ್ಪದಿಂದ ಅಲಂಕೃತವಾದ ಶವವನ್ನು ಕಂಡು ಅವರು ಹೇಳಿದರು, ನೋಡು ನೋಡು, ಆ ಮನುಷ್ಯ ಹೇಗೆ ಬೃಂದಾವನವನ್ನು ಪಡೆದನು. ನಾವು ಇಲ್ಲಿ ಸಾಯುವುದಕ್ಕೆ ಬಂದೆವು, ಆದರೆ ನಮಗೆ ಸ್ವಲ್ಪ ಜ್ವರವೂ ಬರಲಿಲ್ಲ. ನಮಗೆ ಎಷ್ಟು ವಯಸ್ಸಾಗಿ ಹೋಯಿತು ಹೇಳು. ನಾವು ತಂದೆಯನ್ನು ನೋಡಿರುವೆವು, ಪತಿಯ ಅಣ್ಣಂದಿರನ್ನು ನೋಡಿರುವೆವು. ಯೋಗಿನ್ಮ ಅದನ್ನು ಕೇಳಿ ಜೋರಾಗಿ ನಗುತ್ತಾ, ಇದೇನು ಹೇಳುತ್ತಿರುವೆಯಮ್ಮ ನೀನು? ತಂದೆಯನ್ನು ನೋಡಿದ್ದೀಯಾ? ತಂದೆಯನ್ನು ಯಾರು ತಾನೇ ನೋಡಿರುವುದಿಲ್ಲ ಎಂದು ನುಡಿದಳು. ಶ್ರೀಮಾತೆಯವರು ಸುಮಾರು ಒಂದು ವರ್ಷ ಕಾಲ ಬೃಂದಾವನದಲ್ಲಿದ್ದರು. ಅಲ್ಲಿಯ ಪುಣ್ಯ ಪರಿಸರದಲ್ಲಿ ಅವರ ಮನಸ್ಸು ಎಷ್ಟೋ ಶಾಂತಗೊಂಡಿತು. ಶ್ರೀರಾಮಕೃಷ್ಣರು ತಮ್ಮ ಸಾನ್ನಿಧ್ಯದ ಸ್ಪಷ್ಟ ಪರಿಜ್ಞಾನವನ್ನು ಅವರಿಗೆ ಉಂಟು ಮಾಡಿ ಅವರ ವಿರಹವೇದನೆಯನ್ನು ನೀಗಿಸಿದರು. ಶ್ರೀಮಾತೆಯವರು ಪ್ರತಿನಿತ್ಯವೂ ಬೇರೆ ಬೇರೆ ಸ್ಥಳಗಳಿಗೆ ಭೇಟಿಯಿಯುತ್ತಾ ವಿವಿಧ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಧ್ಯಾನ ಜಪದಲ್ಲಿ ತಲ್ಲೀನರಾಗುತ್ತಾ ಕಾಲ ಕಳೆಯುತ್ತಿದ್ದರು. ಆ ಸಂದರ್ಭಗಳಲ್ಲಿ ಅವರು ಕಂಡ ದಿವ್ಯ ದರ್ಶನಗಳೆಷ್ಟೋ ಯಾರಿಗೆ ಗೊತ್ತು? ಕೇವಲ ಒಂದು ಘಟನೆಯನ್ನು ಮಾತ್ರ ಪ್ರಕಾಶಪಡಿಸಿದರು ಅವರು. ಶ್ರೀಮಾತೆಯವರು ಅಂದು ರಾಧಾರಮಣನ ದೇವಸ್ಥಾನಕ್ಕೆ ಹೋಗಿದ್ದರು. ಆಗ ಅವರಿಗೊಂದು ದಿವ್ಯ ದರ್ಶನವಾಯಿತು. ನವಗೋಪಾಲ ಘೋಷನ ಪತ್ನಿ ದೇವತಾ ವಿಗ್ರಹದ ಪಕ್ಕದಲ್ಲಿ ನಿಂತು ಗಾಳಿ ಬೀಸುತ್ತಿದ್ದಳು. ಮನೆಗೆ ಹಿಂತಿರುಗಿ ಈ ವಿಷಯವನ್ನು ಹೇಳಿ ಯೋಗಿನ್ ನವಗೋಪಾಲನ ಪತ್ನಿ ತುಂಬಾ ಪರಿಶುದ್ಧಳು ಎಂದು ಅಭಿಪ್ರಾಯಪಟ್ಟರು. ಇದೇ ಸಂದರ್ಭದಲ್ಲಿಯೇ ಶ್ರೀಮಾತೆಯವರು ತಮ್ಮ ಸಂಗಡಿಗರೊಡನೆ ಬೃಂದಾವನದ ಪರಿಕ್ರಮ ಮಾಡಿದರು. ಇದಕ್ಕೆ 15 ದಿನಗಳಿಗಿಂತಲೂ ಹೆಚ್ಚು ಸಮಯ ಹಿಡಿಯಿತು. ನಡೆಯುವ ಸಂದರ್ಭದಲ್ಲಿ ಅವರು ವಿವಿಧ ಸ್ಥಳಗಳನ್ನು ಅತ್ಯಾಸಕ್ತಿಯಿಂದ ದಿಟ್ಟಿಸಿ ನೋಡುತ್ತಿದ್ದರು. ಕೆಲವು ಸಂದರ್ಭಗಳಲ್ಲಿ ಏನೋ ನೆನೆಸಿಕೊಳ್ಳುತ್ತಿರುವಂತೆ ಸುಮ್ಮನೆ ನಿಂತು ಬಿಡುತ್ತಿದ್ದರು. ಕೇಳಿದರೆ ಏನಿಲ್ಲ ನಡಿ ಎಂದು ಮುಂದುವರಿಯುತ್ತಿದ್ದರು. ಸಂಗಡಿಗರಿಗೆ ಅನಿಸಿತು ಅವರು ಭಾವಮುಖದಲ್ಲಿರುವಂತೆ. ಅವರಿಗೆ ಅನೇಕ ದರ್ಶನಗಳು ಆಗುತ್ತಿರಬಹುದೆಂದು ಸಂಗಡಿಗರು ಭಾವಿಸಿದರು. ಅದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕೆಂದು ಅವರನ್ನು ಕೇಳಿದರೆ ಶ್ರೀಮಾತೆಯವರು ಗುಟ್ಟನ್ನು ಬಿಟ್ಟು ಕೊಡಲೇ ಇಲ್ಲ. ಬೃಂದಾವನದಲ್ಲಿರುವಾಗ ಶ್ರೀಮಾತೆಯವರ ಜೀವನದ ಒಂದು ಹೊಸ ಅಧ್ಯಾಯ ಪ್ರಾರಂಭವಾದಂತಾಯಿತು. ಅವರು ಆಗಲೇ ಮಾತೃಸ್ಥಾನವನ್ನು ಅಲಂಕರಿಸಿದ್ದರು. ಈಗ ಗುರುಪೀಠಾರೋಹಣ ಮಾಡುವಂತಾಯಿತು ಶ್ರೀರಾಮಕೃಷ್ಣರ ಬಲವಂತಕ್ಕೆ. ಒಂದು ದಿನ ಶ್ರೀರಾಮಕೃಷ್ಣರು ಅವರಿಗೆ ದರ್ಶನವಿತ್ತು ಹೇಳಿದರು, ನೀನು ಯೋಗೇನನಿಗೆ ಈ ಮಂತ್ರವನ್ನು ಕೊಡು ಎಂದು. ಮೊದಲನೆಯ ದಿನ ಇದು ತಮ್ಮ ಬುದ್ಧಿಭ್ರಮಣೆ ಇರಬಹುದೆಂದು ಸುಮ್ಮನಾದರು. ಹೋ, ಇವಳಾಗಲೇ ಶಿಷ್ಯರನ್ನು ಮಾಡಲು ಶುರು ಮಾಡಿಬಿಟ್ಟಳು ಎಂದು ಜನ ಆಡಿಕೊಳ್ಳುತ್ತಾರೆಂದು ಅವರು ಭಾವಿಸಿದರು. ಎರಡನೆಯ ದಿನವೂ ಅದೇ ರೀತಿಯ ಆದೇಶವಾಯಿತು. ಅದಕ್ಕೂ ಅವರು ಗಮನ ಕೊಡಲಿಲ್ಲ. ಮೂರನೆಯ ದಿನವೂ ಅದೇ ರೀತಿಯ ದರ್ಶನವಾಗಲು ಶ್ರೀಮಾತೆಯವರು ಆಕ್ಷೇಪಿಸಿದರು. ನಾನು ಅವನೊಡನೆ ಮಾತು ಕೂಡ ಆಡುವುದಿಲ್ಲ. ಹಾಗಿರುವಾಗ ಹೇಗೆ ಮಂತ್ರ ಕೊಡಲಿ? ನೀನು ಆ ಯೋಗಿನ್ಲಿಗೆ ಕೇಳು, ಅವಳು ಇರುತ್ತಾಳೆ ಎಂದು ಶ್ರೀರಾಮಕೃಷ್ಣರು ಸಲಹೆ ಇತ್ತರು. ಅನಂತರ ಶ್ರೀಮಾತೆಯವರು ಯೋಗಿನ್ಮಾಳ ಮೂಲಕ ಸ್ವಾಮಿ ಯೋಗಾನಂದರನ್ನು ವಿಚಾರಿಸಿದಾಗ ಶ್ರೀರಾಮಕೃಷ್ಣರು ತಮಗೇನು ನಿರ್ದಿಷ್ಟ ಮಂತ್ರವನ್ನು ನೀಡಿಲ್ಲವೆಂದು ಅವರಂದರು. ಶ್ರೀರಾಮಕೃಷ್ಣರು ಅವರಿಗೂ ಶ್ರೀಮಾತೆಯವರಿಂದ ಮಂತ್ರ ಸ್ವೀಕರಿಸಲು ನಿರ್ದೇಶನವಿತ್ತಿದ್ದರಂತೆ. ಆದರೆ ಸಂಕೋಚದಿಂದ ಇದುವರೆವಿಗೂ ಸುಮ್ಮನಿದ್ದರು. ಮಂತ್ರದೀಕ್ಷೆಗೆ ಎಲ್ಲ ಸಿದ್ಧತೆಗಳಾದವು. ಅಂದು ಶ್ರೀರಾಮಕೃಷ್ಣರ ಪೂಜೆಯಲ್ಲಿ ಮಗ್ನರಾದ ಶ್ರೀಮಾತೆಯವರು ಭಾವಾವೇಶದಲ್ಲಿದ್ದರು. ಪೂಜೆಯ ನಂತರ ಸ್ವಾಮಿ ಯೋಗಾನಂದರನ್ನು ಒಳಗೆ ಕರೆದು ಅದೇ ಭಾವಪರವಶತೆಯಲ್ಲಿಯೇ ದೀಕ್ಷೆಯಿತ್ತರು. ಮಂತ್ರವನ್ನು ಎಷ್ಟು ಜೋರಾಗಿ ಉಚ್ಚರಿಸಿದರೆಂದರೆ ಪಕ್ಕದ ಕೋಣೆಯಲ್ಲಿದ್ದ ಯೋಗಿನ್ಮಾಳಿಗೂ ಅದು ಕೇಳಿಸಿತಂತೆ. ಸ್ವಾಮಿ ಯೋಗಾನಂದರು ಶ್ರೀಮಾತೆಯವರ ಪ್ರಥಮ ಶಿಷ್ಯರಾದರು. ಶ್ರೀಮಾತೆಯವರು ಈಗ ಹರಿದ್ವಾರದ ಕಡೆ ಹೊರಟರು. ರೈಲಿನಲ್ಲಿ ಹೋಗುತ್ತಿರುವಾಗಲೇ ಸ್ವಾಮಿ ಯೋಗಾನಂದರಿಗೆ ಭಯಂಕರ ಜ್ವರ. ಯೋಗಿನ್ಮಾ ಅವರಿಗೆ ದಾಳಿಂಬೆ ಬೀಜವನ್ನು ತಿನ್ನಿಸುತ್ತಿರುವಾಗ ಶ್ರೀರಾಮಕೃಷ್ಣರೇ ಉಣಿಸಲ್ಪಡುತ್ತಿರುವಂತೆ ಶ್ರೀಮಾತೆಯವರಿಗೆ ಕಂಡಿತಂತೆ. ಭೀಷಣ ಜ್ವರದಿಂದಾಗಿ ಯೋಗಾನಂದರು ಮೂರ್ಛೆಯಿಲ್ಲದೆ ಮಲಗಿರುವಾಗ ಭಯಾನಕ ಮೂರ್ತಿಯನ್ನು ಕಂಡರು. ನಿನ್ನನ್ನು ಈಗಲೇ ಮುಗಿಸಿಬಿಡುತ್ತಿದ್ದೆ, ಆದರೆ ಏನು ಮಾಡಲಿ, ಪರಮಹಂಸ ದೇವರ ಆಜ್ಞೆಯಾಗಿದೆ, ನಾನು ಈಗಲೇ ಹೊರಟು ಹೋಗಬೇಕು ಎಂದಿತು ಆ ಮೂರ್ತಿ. ಅದು ಹೊರಡುವಾಗ ರಕ್ತವಸ್ತ್ರವನ್ನು ಧರಿಸಿದ ದೇವಿಯ ಕಡೆ ಕೈ ತೋರಿಸಿ ಅವಳಿಗೆ ಸ್ವಲ್ಪ ರಸಗೊಲ್ಲ ಅರ್ಪಿಸಬೇಕೆಂದು ನಿರ್ದೇಶನವಿತ್ತಿತು. ಈ ದರ್ಶನವಾದ ಮೇಲೆ ಜ್ವರ ಕಡಿಮೆಯಾಗತೊಡಗಿತು. ಹರಿದ್ವಾರದಲ್ಲಿ ಶ್ರೀಮಾತೆಯವರು ಬ್ರಹ್ಮಕುಂಡದಲ್ಲಿ ಸ್ನಾನಗೈದು ದೇವಾಲಯಕ್ಕೆ ಹೋದರು. ಅವರು ಬರುವಾಗ ಸ್ವಲ್ಪ ಅಸ್ಥಿಯನ್ನು ತಂದಿದ್ದರು. ಅದರಲ್ಲಿ ಅಲ್ಪ ಭಾಗವನ್ನು ಗಂಗಾ ನದಿಗೆ ಅರ್ಪಿಸಿದರು. ಅಲ್ಲಿಂದ ಎಲ್ಲರೂ ಜಯಪುರಕ್ಕೆ ಹೋದರು. ಅಲ್ಲಿ ಗೋವಿಂದಾಜಿ ಮತ್ತಿತರ ದೇವಾಲಯಗಳನ್ನು ಸಂದರ್ಶಿಸಿದರು. ಒಂದು ದೇವಿಯ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿಯ ದೇವಿ ಮೂರ್ತಿಯನ್ನು ಕಂಡು ಸ್ವಾಮಿ ಯೋಗಾನಂದರು ಇದೇ ತಾವು ಜ್ವರದ ಸಮಯದಲ್ಲಿ ಕಂಡ ರಕ್ತವಸ್ತ್ರವನ್ನು ಧರಿಸಿದ ಮೂರ್ತಿ ಎಂದು ಗುರುತಿಸಿದರು. ಸ್ವಲ್ಪ ರಸಗೊಲ್ಲ ತಂದು ದೇವಿಗೆ ನಿವೇದಿಸಿದರು. ಜಯಪುರದಿಂದ ಪುಷ್ಕರಕ್ಕೆ ಭೇಟಿಯಿತ್ತು ಅನಂತರ ಎಲ್ಲರೂ ಕಲ್ಕತ್ತಾಭಿಮುಖವಾಗಿ ಪ್ರಯಾಣ ಹೊರಟರು. ಹಾದಿಯಲ್ಲಿ ಅಲಹಾಬಾದಿನಲ್ಲಿ ಇಳಿದು ತ್ರಿವೇಣಿ ಸಂಗಮದಲ್ಲಿ ಶ್ರೀಮಾತೆಯವರು ಅಸ್ಥಿಯ ಉಳಿದ ಭಾಗವನ್ನು ಅರ್ಪಿಸಿದರು. ಇದರ ಬಗ್ಗೆ ಶ್ರೀಮಾತೆಯವರು ಹೇಳುತ್ತಾರೆ, ಠಾಕೂರರ ಕೂದಲೇನು ಸಾಮಾನ್ಯ ವಸ್ತುವೇ? ಅವರ ದೇಹತ್ಯಾಗದ ನಂತರ ಪ್ರಯಾಗಕ್ಕೆ ಹೋದಾಗ ಅವರ ಕೂದಲನ್ನು ತೆಗೆದುಕೊಂಡು ಹೋಗಿದ್ದೆ. ಅಲ್ಲಿ ತೀರ್ಥದಲ್ಲಿ ಅರ್ಪಿಸಲು ಗಂಗಾ ಯಮುನಾ ಸಂಗಮದ ಆ ಸ್ಥಿರ ಜಲದಲ್ಲಿ ಅದನ್ನರ್ಪಿಸಲು ಕೈಯಲ್ಲಿ ಹಿಡಿದುಕೊಂಡು ನಿಂತಿರುವಾಗ ಇದ್ದಕ್ಕಿದ್ದಂತೆಯೇ ಒಂದು ಅಲೆ ಬಂದು ಆ ಕೂದಲನ್ನು ನನ್ನ ಕೈಯಿಂದ ಸೆಳೆದುಕೊಂಡು ಹೋಯಿತು. ಶ್ರೀಮಾತೆಯವರು ಅಲಹಾಬಾದಿನಿಂದ ನೇರವಾಗಿ ಕಲ್ಕತ್ತೆಗೆ ಹೋಗಿ ಬಲರಾಮ್ ಬೋಸನ ಮನೆಯಲ್ಲಿ ತಂಗಿದರು. ತೀರ್ಥ ದರ್ಶನದಿಂದ ಅವರ ಹೃದಯ ಪರಮಾನಂದ ತುಂಬಿಲವಾಗಿತ್ತು. ಶ್ರೀರಾಮಕೃಷ್ಣರ ದಿವ್ಯ ಸಾನ್ನಿಧ್ಯದ ಪ್ರತ್ಯಕ್ಷಾನುಭವವನ್ನು ಪಡೆದು ಅವರ ಮನಸ್ಸು ಧನ್ಯತೆಯ ಭಾವದಿಂದ ಪರಿಪ್ಲುತವಾಗಿತ್ತು. ಜೈ ಶ್ರೀರಾಮಕೃಷ್ಣ.